ಇದು ಏನಾಗ್ತಾ ಇದೆ ಗೊತ್ತಾ? ಒಂದು idiot syndrome ಅಂತ ಇದೆ, I D I O T, ಆಯ್ತಾ? Internet derived information obstructing treatment, I D I O T ಅಂತ ಇದೆ ಒಂದು. ಸಣ್ಣ ಸಣ್ಣ ಸಿಂಪ್ಟಮ್ಸ್ ಹೋಗ್ಬಿಟ್ಟು ಗೂಗಲ್ ಅಲ್ಲಿ ಚೆಕ್ ಮಾಡ್ಬಿಡೋದು. ಗೂಗಲ್ ಅಲ್ಲಿ ಚೆಕ್ ಮಾಡಿದ ತಕ್ಷಣ ಅದು ಇದರ ಬರೋ ಕಾಯಿಲೆಗಳನ್ನೆಲ್ಲ ತೋರಿಸ್ಬಿಡುತ್ತೆ. ಅವಾಗ ಪ್ರತಿಯೊಂದನ್ನು ನನ್ಗಿದೆಯೇನೋ ನನ್ಗಿದೆಯೇನೋ ಅಂತಕ್ಕಂತಹ ಮಾಹಿತಿ ತಗೊಂಡು ಡಾಕ್ಟರ್ ಹತ್ರ ಓಡ್ಬರೋದು. ಏ ಡಾಕ್ಟ್ರೆ, ನನ್ಗೆ ಆ ಕಾಯಿಲೆ ಇರ್ಬೋದು ನೋಡ್ರಿ, ಈ ಕಾಯಿಲೆ ಇರ್ಬೋದು ನೋಡ್ರಿ. ಅವಾಗ ಏನಾಗುತ್ತೆ, ಡಾಕ್ಟರ್ಗಳಿಗೆ ಒಂದ್ ಸ್ವಲ್ಪ ಮಿಸ್ಇನ್ಫಾರ್ಮೇಶನ್, ಅವ್ರು ಇನ್ನೊಂದು ಬೇರೆ ಅದಿರ್ಬೋದು ಇದಿರ್ಬೋದು ಅಂತ ಇಪ್ಪತ್ತೆಂಟು ಟೆಸ್ಟ್ ಮಾಡಿಸ್ತಾರೆ. ಇದನ್ನ ನಾವು idiot syndrome ಅಂತ ಕರಿತೀವಿ. ನಮ್ಗೆ ಸರಿಯಾದ ದಾರಿನಲ್ಲಿ ಹೋಗೋದಕ್ಕೆ ಅಬ್ಸ್ಟ್ರಕ್ಟ್ ಮಾಡುತ್ತದು, ನಮ್ಮ ಥಾಟ್ ಪ್ರೋಸೆಸ್ನೆಲ್ಲ ಹಾಳು ಮಾಡ್ಬಿಡುತ್ತೆ. ಅದು ಒಳ್ಳೇದಲ್ಲ ರೀ, ಅದು ಬಹಳ ಡೇಂಜರು, ಗೊತ್ತಾಯ್ತಾ? ಬರ್ತಕ್ಕಂತಹ ಸೂಚನೆಗಳೆಲ್ಲ ಕಾಯಿಲೆದಿರಲ್ಲ. ನಾವು ಒಂದು ರೌಂಡು ಕಾಯಿಲೆ ಇರ್ಬೋದಾ ಇಲ್ವಾ ಅಂತ ಚೆಕ್ ಮಾಡಬೇಕು, ಕಾಯಿಲೆ ಇಲ್ಲ ಅಂತ ಕ್ಲಾರಿಫೈ ಮಾಡ್ಕೋಬೇಕು. ಅದಾದ್ಮೇಲೆ ಅದು ಬಿಟ್ಬಿಡ್ಬೇಕ್ರಿ. Nature will take care of its own. ನೀವು ಎಲ್ಲದಕ್ಕೂ ಅದನ್ನ ತಗೊಂಡೆ ಇದನ್ನ ತಗೊಂಡೆ ಅಂತ ಮಾಡೋಕ್ಕಾಗೋದಿಲ್ಲ, ಮಾಡಬಾರದು, ಅವಶ್ಯಕತೆ ಇಲ್ಲ. ಆಮೇಲೆ ಈಗ ಎಲ್ಲ ಗೂಗಲಲ್ಲೇ ನಿಮ್ಗೆ ತಿಳ್ಕೊಳೋ ತಿಳುವಳಿಕೆ ಇದ್ದಿದ್ದಿದ್ರೆ ಡಾಕ್ಟರ್ಗಳಿಗೆ ಆಸ್ಪತ್ರೆಗಳು ಯಾಕ್ರಿ ಬೇಕಿತ್ತು, ಸೈನ್ಸ್ ಯಾಕ್ರಿ ಬೇಕಿತ್ತು? ಅರ್ಥ ಆಯ್ತಲ್ಲ? ಇಲ್ಲಿ ಲೆಕ್ಕಾಚಾರ ಬರೋದಿಲ್ಲ, ಇದು ಬೇರೆ ತರ ಇರ್ತದೆ. ಅನಾಲಿಸಿಸ್ ಅಸೆಸ್ಮೆಂಟು ಮೆಡಿಕಲ್ ಫೀಲ್ಡ್ ಅಲ್ಲಿ ಬೇರೆ ತರ ಇರುತ್ತೆ. ನಾವು ಪ್ರೊಬ್ಯಾಬಿಲಿಟೀಸ್ ಅಂತ ಮಾತಾಡ್ತೀವಿ, ಅರ್ಥ ಆಯ್ತಾ ನಾನು ಹೇಳಿದ್ದು? ಅದು ಬೇರೆ.